ಬಸ್ದ ಎದುರದ ಫ್ರಂಟ್ದ ಮಲ್ಲ ಗ್ಲಾಸ್ ಪೋನಾಗ ಆ ಜೋಕುಲ್ಲ ಫುಲ್ಲು ಲೋಡಿತ್ತು. ಜೋಕುಲು ತೆತ್ತು ಈ ಬತ್ತನ ಫೋರ್ಸ್ ಸ್ಪೀಡ್ ಪಿರ ನೂಕಿಲೆಕ್ಕ ಅದು ಗ್ಲಾಸ್ ಬೂರ್ಯ ಪೂರ ಆಜಿ ಏಳು ಜೋಕುಲ್ಲ. ಆಯ್ತು ಒಂಜಿ ಪಣ್ಣಾಗ ಮಾತ್ರ ಕೂಲಿಗೆ ನಾಲೈದು ಕೂಲಿ ಮಾತ್ರ ಬೋದು.
ಟೈರ್ ಬಾಸ್ಟ್ ಅದು ಓಲಾಲ್ನ ಪುಡಾವಣ ಅಂಚಿನ ಬಸ್ನ ಮೈನ್ KSRTC ಡಿಪ್ಪೋನೆ ನೆಕ್ಕು ಹೊಣೆ. ಡ್ರೈವರ್ ನಕ್ಲೆ ಈ ಬಸ್ಸನ್ನು ಓಡಿಸು, ಇಷ್ಟು ಹೊತ್ತಲ್ಲಿ ಮುಟ್ಟಿಸು, ಇಷ್ಟು ಕಲೆಕ್ಷನ್ ತಾವಣ್ಣಗ ಡ್ರೈವರ್ ನಕ್ಲೆ ಪಜ್ಜಿದ ಬಡವಗು ಪೋಪೇರು.
ನಾವೀಗ ಬೆಳ್ತಂಗಡಿ ತಾಲೂಕಿನ ಸೋಮಂತಡ್ಕದ ಬಳಿ ಇದ್ದೇವೆ. ಸೋಮಂತಡ್ಕದಲ್ಲೊಂದು ದೊಡ್ಡ ಮಟ್ಟದ ಅಪಘಾತ ಉಂಟಾಗಿದೆ. KSRTC bus ಒಂದು ಚಾಲಕನ ನಿಯಂತ್ರಣ ತಪ್ಪಿ ಮನೆಯ ಬದಿಗಿರುವಂತಹ ರಸ್ತೆಯ ಕಾಮಗಾರಿ ಆಗ್ತಾ ಇದೆ. ಆ ಕಾಮಗಾರಿಯ ಪಿಲ್ಲರ್ಗೆ ಹೋಗಿ ಹೊಡೆದಿದೆ. ಒಂದು ಮಟ್ಟದ ಅದೃಷ್ಟವಶಾತ್ ದೊಡ್ಡ ಏನು ಅನಾಹುತ ಸಂಭವಿಸಿಲ್ಲ. ಆದ್ರೆ ಕೆಲವು ಮಕ್ಕಳಿಗೆ ಆ ಶಾಲೆಯಿಂದ ಬರ್ತಾ ಇರುವಂತಹ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಅಪಘಾತದಿಂದ ಆಗಿರುವಂತಹ ಕೆಲವು ಪರಿಣಾಮಗಳು ಕೂಡ ಉಂಟಾಗಿದೆ. ಅವರನ್ನು ಆಸ್ಪತ್ರೆಗೆ ಕೂಡ ದಾಖಲು ಮಾಡಲಾಗಿದೆ. ಮುಖ್ಯವಾಗಿ ನಾವು ಗಮನಿಸಬೇಕು, ರಸ್ತೆಯ ಕಾಮಗಾರಿ ಆಗ್ತಾ ಇದೆ. ಅದರಲ್ಲೂ ಕೂಡ KSRTC ಬಸ್ನ ಬಗ್ಗೆ ನಾವು ಈ ಸಂದರ್ಭದಲ್ಲಿ ಹೇಳಲೇಬೇಕಾಗುತ್ತೆ. ಬೆಳ್ತಂಗಡಿ ತಾಲೂಕಿನ ನಾನಾ ಕಡೆಗಳಲ್ಲಿ ಹಲವಾರು ಬಾರಿ ಟೈರ್ ಪಂಚರ್ ಆಗಿರ್ಬೋದು ಅಥವಾ ಚಾಲಕನ ನಿಯಂತ್ರಣ ತಪ್ಪೋದಾಗಿರ್ಬೋದು, ಬೇರೆ ಬೇರೆ ರೀತಿಯ ನಾನಾ ಸಮಸ್ಯೆಗಳು ಆಗ್ತಾನೆ ಇದೆ, ನಿರಂತರವಾಗಿ ಆಗ್ತಾ ಇದೆ. ಸರ್ಕಾರ ಕೂಡ ಇದರ ಬಗ್ಗೆ ಗಮನ ವಹಿಸ್ತಾ ಇಲ್ಲ. KSRTC ಇಲಾಖೆಯವರು ಕೂಡ, ಯಾವುದೇ ಒಂದು ಸಾರಿಗೆ ಇಲಾಖೆಯವರು ಕೂಡ ಇದರ ಬಗ್ಗೆ ಗಮನ ವಹಿಸ್ತಾ ಇಲ್ಲ. ಈಗ ಸೋಮಂತಡ್ಕದಲ್ಲಿ ಆಗಿರೋದು ಒಂದು ವೇಳೆ ದೊಡ್ಡ ಮಟ್ಟದ ಪ್ರಪಾತಕ್ಕೆ ಉರುಳಿ ಬಿದ್ದಿದ್ರೆ ಎಷ್ಟು ದೊಡ್ಡದ ಸಮಸ್ಯೆ ಆಗ್ತಾ ಇತ್ತು ಅನ್ನುವಂಥದ್ದು ನೀವು ಖಂಡಿತವಾಗ್ಲೂ ಊಹಿಸ್ಬೋದು. ಇಲ್ಲಿ ನೋಡಿ, ಈ ಭಾಗಕ್ಕೆ ಹೋಗಿ ಬಿದ್ದಿದೆ. ಇದು ಏನು ರಸ್ತೆಗೆ ಬೇಕು ಮಾಡಿರುವಂತಹ ಪಿಲ್ಲರ್ ಏನಿದೆ, ಆ ಪಿಲ್ಲರ್ಗೆ ಹೋಗಿ ಹೊಡೆದಿರೋದು. ಒಂದು ವೇಳೆ ಈ ಪಿಲ್ಲರ್ ಇಲ್ಲದಿದ್ದಿದ್ರೆ ಈ ಮನೆಗೆ ಹೋಗಿ ಹೊಡಿತಾ ಇತ್ತು. ಆ ಮನೆಗೆ ಹೊಡೆದಿದ್ರೆ ಆ ಮನೆಯಲ್ಲಿ ಸಮಸ್ಯೆ ಆಗ್ತಿತ್ತು. ಮನೆಯಲ್ಲೂ ಕೂಡ ಮಕ್ಕಳಿದ್ರು, ಅವರ ಮನೆಯವರು ಕೂಡ ಇದು ಸದಸ್ಯರಿದ್ರು. ಅದರ ಜೊತೆಗೆ ಬಸ್ನಲ್ಲಿದ್ದಂತ ಇಷ್ಟು ದೊಡ್ಡ ಒಂದು ಹೊಂಡದಿಂದ ಕೆಳಗೆ ಹೊಂಡಕ್ಕೆ ಬಿದ್ರೆ ಯಾವ ರೀತಿಯ ಪರಿಣಾಮ ಆಗ್ಬೋದು ಅಂತ ಖಂಡಿತವಾಗ್ಲೂ ಸಾಮಾನ್ಯವಾಗಿ ಊಹಿಸ್ಬೋದು. ಇದು ಆಗಿರುವಂತಹ ಜಾಗ ಏನಿದೆ, ಈಗ ಬಸ್ಸನ್ನ ಇಲ್ಲಿಂದ ತೆರವು ಮಾಡಲಾಗಿದೆ. ನಮ್ಮ ಜೊತೆಗೆ ಸ್ಥಳೀಯರು ಕೂಡ ಇದ್ದಾರೆ. ಏನಾಗಿತ್ತು ಅನ್ನುವಂಥದ್ದನ್ನ ಸ್ಥಳೀಯರ ಹತ್ರನೇ ಕೇಳೋಣ. ಸರ್, ಏನಾಗಿತ್ತು? ನೀವು ಬಂದಾಗ ಏನಾಗಿತ್ತು ಇಲ್ಲಿ?
ನಾವು ಮುಂಡಾಜೆ ಗ್ರಾಮದ ಸೋಮಂತಡ್ಕದಲ್ಲಿ ನಡೆದಂತಹ ಘಟನೆ. ಇಲ್ಲಿ ಪಂಚಶ್ರೀ ಆಯಿಲ್ ಮಿಲ್ಲಿನ ಮುಂಭಾಗದಲ್ಲಿ, ಸ್ವಲ್ಪ ಮುಂಭಾಗದಲ್ಲಿ ನಡೆದಂತಹ ಘಟನೆ. ನಾವು ನಮ್ಮ ಗಮನಕ್ಕೆ ಸ್ವಲ್ಪ ತಡವಾಗಿ ಮಾಹಿತಿ ಬಂತು. ಮಾಹಿತಿ ಬಂದ ನಂತರ ನಾವು ಇಲ್ಲಿಗೆ ತಕ್ಷಣ ಬಂದು ನೋಡಿದಾಗ ಇಲ್ಲಿ KSRTC bus ಒಂದು ತುಂಬಾ ಸಂಜೆ ಕಾಲೇಜ್ ಸ್ಕೂಲ್ ಮಕ್ಕಳೆಲ್ಲ ಬಿಟ್ಟು ಬರುವಂತ ಸ್ಕೂಲ್ ಮಕ್ಕಳು ಅದರಲ್ಲಿ ಇರುವಂತ KSRTC bus ಧರ್ಮಸ್ಥಳದಿಂದ ಆಲಂತಡ್ಕ ಭಾಗಕ್ಕೆ ಬರುವಂತ ಬಸ್. ಚಾಲಕನ ನಿಯಂತ್ರಣ ತಪ್ಪಿಯ ಅಲ್ಲ KSRTCಯ ಇದು ಒಂದು ಏನ ಬಸ್ಸಿನ ಸಮಸ್ಯೆಯಿಂದನ ಏನ ಇಲ್ಲಿ ಸಮಸ್ಯೆಯಾಗಿ ತಪ್ಪಿ ಉರುಳಿ ಬಿದ್ದಿದೆ. ಸುಮಾರು ಒಂದು 8ರಿಂದ ಒಂದು 12, ಸುಮಾರು ಒಂದು 25-30 ಮಕ್ಕಳಿಗೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಒಂದು 10 ಮಕ್ಕಳಿಗೆ ತುಂಬಾ ಗಾಯ ಆಗಿ ಅವರನ್ನು ತಕ್ಷಣ ಈ ಪಂಚಶ್ರೀ ಆಯಿಲ್ ಮಿಲ್ಲಿನ ಮಾಲಕರು ಆದಂತ ನಾರಾಯಣಗೌಡ್ರು ಇವರು ತಕ್ಷಣ ಅವರ ಮುಂಭಾಗದಲ್ಲಿ ನಡೆದಂತ ಘಟನೆ ತಕ್ಷಣ ಅವರ ವಾಹನದಲ್ಲಿ ಮಕ್ಕಳನ್ನು ಇಲ್ಲಿಂದ SDM hospital ಮುಖಾಂತರ ಅಲ್ಲಿ ಚಿಕಿತ್ಸೆಗೆ ಅವರನ್ನು ಕರ್ಕೊಂಡೋಗಿ ವ್ಯವಸ್ಥೆ ಮಾಡಿದ್ರು. ತದನಂತರ ಇಲ್ಲಿ ನಾವು KSRTCಯ ಚಾಲಕ ಮಾಲಕರ ಹತ್ರ ನಾವು ಅದರ ಬಗ್ಗೆ ವಿಚಾರಣೆಯನ್ನು ಮಾಡಿದ್ದೇವೆ. ಅವರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಬಸ್ಸಿನ ಸ್ಟೇರಿಂಗ್ ಇದು ಎಂಡ್ ಕಟ್ಟಾಗಿ ಇಲ್ಲಿ ಏನ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಇಲ್ಲಿ ರಸ್ತೆ ಕೂಡ ಕಾಮಗಾರಿಯಲ್ಲಿ ಇಲ್ಲಿ ನಡೀತಿದೆ, ಆದ್ರೂ ಕೂಡ ನಾನು ನಿಧಾನವಾಗಿ ಚಲಿಸ್ತಾ ಬರ್ತಿದ್ದೆ. ತಕ್ಷಣ ಇಲ್ಲಿ ಎಂಡ್ ಕಟ್ಟಾಗಿ ಸ್ಟೇರಿಂಗ್ ಒಂದು ಸೈಡ್ ತಿರುಗಿ ಇಲ್ಲಿ ಹೊಂಡಕ್ಕೆ ಉರುಳಿದೆ ಅಂತ ಹೇಳಿ ಅವರು ತಿಳಿಸಿದ್ರು. ನಂತರ ನಾವು ಅದೇ ತುಂಬಾ ಈ ಘಟನೆಗಳು ನಡೀತಿದೆ, ನಾವು ತುಂಬಾ ಸಲ ನೋಡ್ತಿದ್ದೇವೆ. ಸಾರ್ವಜನಿಕ ಆಗ್ಲಿ, ಮಕ್ಕಳ ಸಮಯದಲ್ಲಿ ಆಗಿರ್ಬೋದು, ತುಂಬಾ KSRTCಯ ಸಮಸ್ಯೆಗಳು ತುಂಬಾ ಬರ್ತಿದೆ. ನಾವು ಚಾಲಕನ ನಿಯಂತ್ರಣ ತಪ್ಪೇ ಅಲ್ಲ, ಈ KSRTCಯ ಒಂದು ವಿಭಾಗದ ಒಂದು ಸಮಸ್ಯೆಯಿಂದ ಈ ಘಟನೆ ಆಗ್ತಿದೆ ಅನ್ನುವಂಥದ್ದು ನಮ್ಗೆ ಗೊತ್ತಾಗ್ತಿಲ್ಲ. ನೋಡ್ಲಿಕ್ಕೆ ಹೋದ್ರೆ ಇಲ್ಲಿ ಬೇರೆ ಬೇರೆ ಕಡೆಯಿಂದ ಸ್ಕೂಲು ಮಕ್ಕಳಿಗೆಲ್ಲ ಸಮಸ್ಯೆಗಳು ತುಂಬಾ ಆಗ್ತಿದೆ. ಎಲ್ಲಿ ಹೋದ್ರು ಕೂಡ ಈ ದಿಡುಪೆ ಭಾಗ ಇರ್ಬೋದು, ನೆರಿಯ ಭಾಗ ಇರ್ಬೋದು, ಈ ಕಡೆ ಚಾರ್ಮಾಡಿ ಭಾಗ, ಕಾಯರ್ದಡ್ಕ ಭಾಗ, ಬೇರೆ ಬೇರೆ ಭಾಗಕ್ಕೆ ಸಂಜೆ ವೇಳೆ ಬಸ್ಸಿನ ಸಮಸ್ಯೆಗಳು ತುಂಬಾ ನಡೀತಿದೆ. ಒಂದು ಅಲ್ಲಿ ಅರ್ಧದಲ್ಲಿ ಪಂಚರ್ ಆಗುವಂಥದ್ದು, ಏನಾದ್ರೂ ಬಸ್ ಮಧ್ಯದಲ್ಲಿ ಮೂವ್ ಆಗದೆ ಬಾಕಿ ಆಗುವಂಥದ್ದು, ಅಂತ ಸಮಸ್ಯೆಗಳು ತುಂಬಾ ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ. ಇದು ಯಾರ ಸಮಸ್ಯೆ? ಇದು KSRTC ವಿಭಾಗದವರ ಸಮಸ್ಯೆನಾ, ಅಲ್ಲ ಚಾಲಕರ ಸಮಸ್ಯೆನಾ, ಅಲ್ಲ ಅದಕ್ಕೆ ಸಂಬಂಧಪಟ್ಟ ಏನು ಸರ್ಕಾರದ ಒಂದು ಅದರ ಅಧಿಕಾರಿಯವರಿದ್ದಾರೆ, ಇದರ ಅವರ ನಿರ್ಲಕ್ಷ್ಯನೇ ಏನಂತ ಗೊತ್ತಾಗ್ತಿಲ್ಲ. ಇದನ್ನು ತಕ್ಷಣ KSRTC ಇಲಾಖೆಯವರು ಅಥವಾ ಇದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಅದನ್ನು ಸೂಕ್ತವಾಗಿ ಕ್ರಮ ತಗೊಳ್ಬೇಕು. ಬೇರೆ ಬೇರೆ ಭಾಗಕ್ಕೆ ಬಸ್ ಹೋಗುವಂತ ವ್ಯವಸ್ಥೆಗಳು ತುಂಬಾ ತೊಂದರೆ ಆಗ್ತಿದೆ ಮಕ್ಕಳಿಗೆ. ಬೆಳಿಗ್ಗಿನ ವೇಳೆಯಲ್ಲಿ ಬಸ್ಸು ಒಂದು ಕಡೆ ಬಸ್ಸು ಒಂದು ಗ್ರಾಮದಲ್ಲಿ ನಿಂತಿದ್ರೆ ಮರುದಿವಸ ಸ್ಟಾರ್ಟ್ ಮಾಡುವಾಗ ಬಸ್ಸಿನ ಸಮಸ್ಯೆ, ಅದು ಸ್ಟಾರ್ಟ್ ಆಗದಂತ ಬಸ್ಸಿನ ವ್ಯವಸ್ಥೆ ಕೂಡ ಇದು ಆಗ್ತಿದೆ.
ಬಸ್ ಅಂದಾಜು ಬಸ್ ಅಂದಾಜು ಹಾ ಬಸ್ ಅಂದಾಜು ಬಸ್ ನಿಲ್ಸಲ್ಲ ಇಲ್ಲಿ ಹುಡುಗ ಮಕ್ಳಿಗೆ, ಶಾಲೆ ಮಕ್ಕಳಿಗೆ ಬಸ್ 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 ನಿಲ್ಸೋದು ಬಸ್
ಸ್ಟಾರ್ಟ್ ಆಗದಂತ ಬಸ್ಸುಗಳು ಕೂಡ ತುಂಬಾ ಇದೆ, ನಾವು ನೋಡ್ತಾ ಇದ್ದೇವೆ. ಒಂದು ಗ್ರಾಮದಲ್ಲಿ ಬಾಕಿಯಾಗಿ ಅಲ್ಲಿ ಬೆಳಿಗ್ಗೆ ಸ್ಟಾರ್ಟ್ ಆಗದೆ ತುಂಬಾ ಬಸ್ ಬಾಕಿ ಆದದ್ದು ಕೂಡ ನಾವು ಕಂಡಿದ್ದೇವೆ.
KD 9 ಬಸ್ ಪಾಪ.
ತುಂಬಾ ಸಮಸ್ಯೆ ಇದೆ. ಇದು KSRTC ಇಲಾಖೆಯವರು ಅದರ ಮೆಕ್ಯಾನಿಕ್ ನಿಂದ ಸಮಸ್ಯೆನಾ ಏನು ಸಮಸ್ಯೆ ಅಂತ ನಮ್ಗೆ ಹೇಳಲಿಕ್ಕೆ ಆಗುದಿಲ್ಲ. ತಕ್ಷಣ ಇದನ್ನು KSRTC ಇಲಾಖೆಯವರು ಗಮನ ತೆಗೆದುಕೊಂಡು ಅಲ್ಲಿ ಚಾಲಕರು ಅಲ್ಲಿ ಇಲ್ಲಿ ಈಗಾಗಲೇ ಯಾರು ಕೂಡ ಚಾಲಕರು ಹೇಳಿದ್ರೆ ಅವರು ಅವರ ಹತ್ರ ಕೇಳಿದ್ರೆ ಬಸ್ಸಿನೊಂದು ವ್ಯವಸ್ಥೆ ಸರಿ ಮಾಡುದಿಲ್ಲ ಅಂತ ನಾವು ಅವರು ವಿಚಾರಣೆ ಮಾಡಿದ್ರೆ ನಾವು ತಿಳಿಸಿದ್ದೇವೆ. ಬೇರೆ ಬೇರೆ ಚಾಲಕರನ್ನು ಬೇರೆ ಬೇರೆ ಬಸ್ಸಿಗೆ ಅವರನ್ನು ಬದಲಾವಣೆ ಮಾಡ್ತಿದ್ದಾರೆ. ಒಬ್ಬೊಬ್ಬರ ಡ್ರೈವರ್ಗಳ ಅವರ ಒಂದೊಂದು ವಾಹನದ ಒಂದು ಹಿಡಿತ ಅವರಿಗೆ ಗೊತ್ತಿರುವುದಿಲ್ಲ, ಒಂದೊಂದು ಇದರಲ್ಲಿ ಚಾಲನೆ ಮಾಡಿರ್ತಾರೆ. ಸಮಸ್ಯೆಗಳು ತುಂಬ ಇದೆ. ಇದನ್ನು KSRTC ಇಲಾಖೆ ಇದಕ್ಕೆ ಬೇಕಾದಂಥ ಸೂಕ್ತ ಕ್ರಮವನ್ನು ವಹಿಸಿಕೊಂಡು ಇದಕ್ಕೆ ವ್ಯವಸ್ಥಿತ ರೀತಿಯಲ್ಲಿ ಯಾವುದೇ ವಾಹನದಲ್ಲಿ ಚಾಲನೆ ಮಾಡುವಾಗ ಕೂಡ ಯಾರಿಗೂ ಕೂಡ ಊರಿನವರಿಗೆ, ಗ್ರಾಮಸ್ಥರ ಮಕ್ಕಳಿಂದ ಹಿಡಿದು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಇದರ ಬಗ್ಗೆ ಸೂಕ್ತ ಕ್ರಮ ತಗೊಳ್ಬೇಕು, ಸರ್ಕಾರ ಗಮನ ಹರಿಸಬೇಕಂತೇಳಿ ನಾವು ಗ್ರಾಮಸ್ಥರ ಪರವಾಗಿ ನಾವು ವಿನಂತಿಯನ್ನು ಮಾಡ್ತಿದ್ದೇವೆ.
ಬಸ್ದ ಎದುರದ ಫ್ರಂಟ್ದ ಮಲ್ಲ ಗ್ಲಾಸ್ ಪೋನಾಗ ಆ ಜೋಕುಲ್ಲ ಫುಲ್ಲು ಲೋಡಿತ್ತು. ಜೋಕುಲು ತೆತ್ತು ಈ ಬತ್ತನ ಫೋರ್ಸ್ ಸ್ಪೀಡ್ ಪಿರ ನೂಕಿಲೆಕ ಅದು ಗ್ಲಾಸ್ಗೆ ಬೂರಿಯ ಪೂರ ಆಜಿ ಏಳು ಜೋಕುಲ್ಲ. ಆ ಜೋಕುಲ್ಲ ಗ್ಲಾಸ್ ಅಲ್ಕೊಂಡು ತಿತ್ತು ಬುರ್ದು ಗುಂಡಿಗೆ ಬುರ್ದು. ಆಯ್ತು ಒಂಜಿ ಪಣ್ಣಾಗ ಮಾತ್ರ ಕೂಲಿಗೆ ನಾಲೈನ್ ಕೂಲಿ ಮಾತ್ರ ಪೋತುದು. ಬಾಕಿದ ಕೆಲವು ಜೋಕುಲ್ನ ಮೋನೆಡ್ ಮತ್ತೆ ನೆತ್ತರ ಬೈತು, ಮೂಂಕುಡು ಮತ್ತೆ ಅಂತ ನೆತ್ತರ ಬೈತು. ಬುಕ್ಕ ಚಿಲ್ಲರೆ ಚಿಲ್ಲರೆ ಒಂದು ಪೆಟ್ಟಾದಿನ ಬುಕ್ಕ ಒಂತೆ ಡ್ರೈವರ್ನಲ್ಲ ಅಜಾಗೃತ, ನಿಜವಾದ ಅಜಾಗರೂಕತೆ ಏರ್ನ ಡ್ರೈವರ್ನ ಅಲ್ಪ ನಿಟ್ಕಲ್ದ ಬಣ್ಣಗನೆ ಟೆಂಪದೇ ಬಂಡೆ ಗೂಡ್ಸು ಟೆಂಪದೇ ದಾಯ್ತ ಬರ್ಪುಣೆ ಅನ್ನಾರು ಇಂಚೆ ಇಂಚ ಬರ್ಪೇದ್ರಿಗೆ ಅವಳು ಲೋಟ್ಲ ಫುಲ್ಲು ಆಲಂದಡ್ಕ ಬಸ್ಸು ಅವು ಕಾಲೇಜ್ ಬಿಡ್ತು ಜೋಕ್ಲೇನ್ ಎತ್ತೊಂದು ಬೋಪುನ ಆಲಂದಡ್ಕ ಬಸ್
ಅಜಾಗರೂಕತೆ ತೋಜುಂಡು. KSRTC ಅಲ್ಲಿಗೆ ಪೂರ ಕಂಡಮ್ ಗಾಡಿನೇ ಪಾಡ್ನ ಏರಲ್ನ ಸೈಯಾಡನ್
ನಮ್ಮ ಗಾಡಿನ ವಿಷಯದ ಗೊತ್ತುಂಟು. ಅಕ್ಲೇನು ಓಲ ಓಲ ಇತ್ತು ಅಕ್ಲೇನು ಕೂಡ ಪಾಟ್ನತ್ತೇವು.
ಅಂದ ಅತ್ತ
ಅಕ್ಲೆ ಪರ್ಮನೆಂಟ್ ಡ್ರೈವರ್ ಅತ್ತು ಅಕ್ಲೇನು ಬೇತೆ ಬಸ್ ಬರ್ತದೆ ಅಲ್ಪ ಬುಕ್ಕ ಆಳಂದಡ್ಕ ಬಸ್, ನೆರಿಯ ಬಸ್, ದಿಡ್ಪೆ ಬಸ್ ಅಂದು ಬೇತೆ ಬೇತೆ ಡ್ರೈವರ್ನಾಗ್ಲೇನು ಅಕ್ಲ ಆ ಬಸ್ ಕಡಪುಡ್ನ ಅಂಚೆನಿದ ಅಕ್ಲೆ ರೂಟುದಲ್ಲ ಅದು ಗೊತ್ತಿಪ್ಪುಜಿ. ಅಂಚೆನಿಡ್ದ ಅದು ಒಂತೆ ನೆಗ್ಲೆಕ್ಟ್ ಅಂಡ ಅಕ್ಲ ನನ್ನ ದೇವ್ರ ದಯವಿಟ್ಟು ಏರ್ನಲ್ಲ ಜೀವ ಬಂದ ಒಂಜಿ ಎಂಕ್ಲೆಗ್ ಪುಣ್ಯ ಒಂಜಿ ಮಲ್ಲ ಪುಣ್ಯ.
ಕಂಡಮ್ ಗಾಡಿ ಟೈರ್ ಬುಡವನಂಚಿನ ಗಾಡಿಲೇನೆ ಪಾಡ್ನ ಹಳ್ಳಿಲೇಗೆ ವಾಡು ಜೋಕ್ಲು
ಜೋಕ್ಲು ಮಸ್ತ್ ಇತ್ತ ಫುಲ್ ಜೋಕ್ಲು. ನೂದು ನೂತ ಸಾಲೆ ಜೋಕ್ಲ ನೂದು ನೂತೆರುವ ಜೋಕ್ಲು ಇತ್ತಾಗೆ.
ಶಾಲೆದ ಜೋಕ್ಲು ಪೋಪುಣ ನನಾಲ್ನ KSRTC ದಾಖಲು ಒಂಚೂರು ಎಡ್ಡೆ ಬಸ್ ಸ್ಟೇರಿಂಗ್ ಕರೆಕ್ಟ್ ಇತ್ತು.
ನನಾಂಡಲ ಜೋಕುಲೆಗ್ KSRTC bus ದಾಖಲು ಒಂಜಿ ಎಡ್ಡೆ ಬಸ್ ಪಾಡ್ದು ಜೋಕುಲೆನ್ ಬಾರಿ ಜಾಗೃತೆ ಎತ್ತವನ ವ್ಯವಸ್ಥೆ KSRTC ದಾಖಲು ಮಲ್ಪೊಡು.
ಜೋಕುಲು ಮಲ್ಲಾಕ್ಲು ಪರ ಬಸ್
ಗುಜ್ಜರಿ ಬಸ್ ಮತ್ತೆ ಪಾಡ್ದಂಡ ಸ್ಟೇರಿಂಗ್ ಅಕಲ್ ಮತ್ತೆ ಮಲ್ಪೇರೆ ಮೆಕ್ಯಾನಿಕ್ ಅಂಡ ಕಟ್ಟ ಅಂದ್ರ ದಾದ ಮಲ್ಪೇರೆ ಆಪುಂಡು. ಆತು ಲೋಡ್ ಇಪ್ಪುನತ್ತು ಜೋಕುಲ್ನ ಡ್ರೈವರ್ನ ನೆಗ್ಲೆಕ್ಟ್ ಜಾಸ್ತಿ. ಅಂಚ ಅದು ಈ ನಮೂನಿದ ಪರಿಸ್ಥಿತಿ ಬರ್ತನ ಏರೆಗ್ಲ ಜೋಬ ಒಂದನೆ ಕೆಲವೊಂಜಿ ಪುಣ್ಯ
ಡ್ರೈವರ್ ನಕ್ಲೆ ಕೆಲವು ಅನಿವಾರ್ಯ KSRTC ಡಿಪ್ಪೋದಾಕ್ಲ್ನ ಪ್ರಾಬ್ಲಮ್ಸ್ ಉಂಟು. ಕಂಡಮ್ಮ ಬಸ್ಸುಗಳನ್ನ ಮಾ ಪೂರ ಈ ಹಳ್ಳಿಲೇಗ್ ಪಾಡುಣ ಒಂಜಿ ಟೈರ್ ಬಾಸ್ಟ್ ಅದು ಓಲಾಲ್ನ ಪುಡವನ ಅಂಚಿನ ಬಸ್ನ ಮೇನ್ KSRTC ಡಿಪ್ಪೋನೇ ನೆಕ್ ಹೊಣೆ. ಡ್ರೈವರ್ ನಕ್ಲೆ ಈ ಬಸ್ಸನ್ನು ಓಡಿಸು, ಇಷ್ಟು ಹೊತ್ತಲ್ಲಿ ಮುಟ್ಟಿಸು, ಇಷ್ಟು ಕಲೆಕ್ಷನ್ ತಾಮಣ್ಣಗ ಡ್ರೈವರ್ ನಕ್ಲೆ ಬಜ್ಜಿದ ಬಡವಗು ಪೋಪೇರು. ಮೇನ್ ಡಿಪಾರ್ಟ್ಮೆಂಟೇ ಐಕ್ ಹೊಣೆ ದೆತ್ತ ನೋಡು.
ಅಗ್ಲೇ ಅಗ್ಲೇ ನೋಡು.
ಇದು ಜೋಕುಲ್ನ ಕೂಲಿ ಪೋಂಡು ಪಾಪ ಒಂದಾಂಡು ಏರೆಗ್ ಪೋಂಡು ಅಪ್ಪ ಅಮ್ಮಗ ಪೋಯಿಜ ಪಾಪ ಜೋಕುಲು ಒಂಜಿ ಜೋಕುಲಿಗೆ ಈತೆಲ್ಲ ಗಾಯ ಅಂಡ ಏತ್ ಬೇನೆ ಆಪುಂಡು ಅಂದ ಅತ್ತ ಅಂಜವನ.
ಎಂಕ್ಲೆಗೆ ನಾನು ಪಂಚಾಯತಿ ಮಾಜಿ ಅಧ್ಯಕ್ಷೆ ಇತ್ತೆಲ್ಲ ಪಂಚಾಯತಿ ಮೆಂಬರ್ ಸದಸ್ಯ ಎಂಕ್ಲು ಏತೋ ಇಂಚಿನ ಸಮಸ್ಯೆలు ಪಣ್ಣಾಗ ಸುರುಕು ಬಲಿಪುನ ಎಂಕ್ಲೆಗ್ ಎಂಕ್ಲು ಪಂಚಾಯತಿ ಉಪ್ಪಾಡು ಇಜ್ಜಂದೆ ಇಪ್ಪಾಡು.
ಎನ್ಮಂಟ ಡ್ಯಾಮ್.
ಆಂಡ ಎಂಕ್ಲೆಗ್ ಒಂಜಿ 2-10 ಫೋನ್ ಬರ್ತದೆ ಗಡಿ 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 ಆ ಪುಷ್ಪರಾಜನ ಇಲ್ಲಿ ಸ್ವಲ್ಪ ಬಸ್ ಮಾಕಿರ್ತಾನೆ ಜೋಕ್ಲೆ ಪೆಟ್ಟಾತನಿಗೆ ಏನ್ ಕೂಡಲೇ ಆಡಿಗೆ ಪಂಚಾಯತಿ ತೀರ ಫೋನ್ ಮಲ್ತು ಪಂಡೆ ಅಲ್ಪ ನಿಕ್ಲನ್ನ ಪೋಳೆ ಒಂಜಿ 2-3 ಜನ ಪೋತು ತೂಲೇನು ಉಕ್ಕ ಏನ್ ಬತ್ತನ ಅಂಚ.
ಸರ್ಕಾರಿ ಬಸ್ಸುಗಳು ನಿರಂತರವಾಗಿ ಅಪಘಾತಗಳು ಆಗ್ತಾ ಇರುವಂತದ್ದು ಯಾಕೆಂತ ಹೇಳಿದ್ರೆ ಯಾವಾಗದಿಂದ ಬಸ್ಸಿನ ಒಂದು ದರಗಳ ಇದಕ್ಕೆ ಸಂಬಂಧಪಟ್ಟಂತೆ ಬದಲಾವಣೆಗಳಾಯಿತು ನೋಡಿ, ಆ ಸಂದರ್ಭದಿಂದ ಕೆಲವೊಂದು ಬಸ್ಗಳು ನಿಯಂತ್ರಣ ತಪ್ಪೋದು ಮತ್ತೆ ಬೇರೆ ಬೇರೆ ರೀತಿಯ ಅಪಘಾತಗಳಾಗ್ತಾ ಇರುವಂತಹ ಘಟನೆಗಳು ನಡೀತಾ ಇರ್ತದೆ. ಈಗ ಬೆಳ್ತಂಗಡಿ ತಾಲೂಕಿನ ಸೋಮಂತಡ್ಕದ ಬಳಿ ಒಂದು KSRTC bus ಒಂದು ಅಪಘಾತ ಉಂಟಾಗಿದೆ. ನೀವು ಗಮನಿಸಬಹುದು, ಇದು ಸೋಮಂತಡ್ಕದ ಬಳಿ ಆಗಿರುವಂತಹ ಅವಘಡ. ಇದು ಚಾಲಕನ ನಿಯಂತ್ರಣ ತಪ್ಪಿ ನೇರವಾಗಿ ಕಾಮಗಾರಿ ಏನಾಗ್ತಾ ಇದೆ, ರಾಷ್ಟ್ರೀಯ ಹೆದ್ದಾರಿಯ ಪುಂಜಲ್ಕಟ್ಟೆ ಟು ಚಾರ್ಮಾಡಿ ಏನು ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ಆಗ್ತಾ ಇದೆ, ಅದರ ಮೇಲೆ ಬಂದು ಕುಳಿತಿರುವಂತದ್ದು. ಇಲ್ಲಿ ಪಿಲ್ಲರ್ ಏನ್ ಹಾಕಿದ್ದಾರೆ ಆ ಪಿಲ್ಲರ್ ಮೇಲೆ ಕುಳಿತಿರುವಂತದ್ದು. ಅದರ ಜೊತೆಗೆ ನಾವು ಗಮನಿಸಬಹುದು ಎಷ್ಟರ ಮಟ್ಟಿಗೆ ಒಂದು ಸಮಸ್ಯೆ, ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ, ನೇರವಾಗಿ ರಸ್ತೆಯಿಂದ ನೇರವಾಗಿ ಈ ಕಡೆ ಬಲಬದಿಗೆ ಬಂದಿರುವಂತದ್ದು. ನಮ್ಮ ಜೊತೆಗೆ ಈ ಸರ್ಕಾರಿ ಬಸ್ನ ಚಾಲಕರಾಗಿರುವಂತವರು ಇದ್ದಾರೆ, ಚಾಲಕರಾಗಿದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರು?
ಶಿವರಾಜ್ ಅಂತ.
ಏನಾಯಿತು ಸರ್ ಘಟನೆ?
ಇದು ಸ್ಟೇರಿಂಗ್ ರಾಡ್ ಕಟ್ಟಾಗಿ, ಎಂಡ್ ಕಟ್ಟಾಗಿ ಗಾಡಿ ಎಳ್ಕೊಂಡಿದ್ದು.
ನೀವು ಎಲ್ಲಿಂದ ಎಲ್ಲಿ ಬರ್ತಾ ಇದ್ರಿ?
ನಾವು ಧರ್ಮಸ್ಥಳದಿಂದ ಆಲಂತಡ್ಕ ಹೋಗ್ತಾ ಇದ್ವಿ.
ಹಾಲಂತಡ್ಕ ಹೋಗ್ತಾ ಇದ್ರಿ. ಸಡನ್ ಆಗಿ ಆಗಿದೆ ಅದು, ಕಂಟ್ರೋಲ್ ಸಿಕ್ಕಿಲ್ಲ ನಿಮಗೆ?
ಸಡನ್ ಆಗಿ ಆಗಿದ್ದು. ಕಂಟ್ರೋಲ್ ಸಿಕ್ಕಿಲ್ಲ, ಸ್ಟೇರಿಂಗ್ ಒಂದೇ ಸತಿ ತಿರುಗಿ ಅದು ಎಳ್ಕೊಂಡು ಹೋಗಿದ್ದು.
ಎಷ್ಟು ಜನ ಇದ್ರು ಸರ್?
ಒಂದು ಸುಮಾರು ಜನ ಇದ್ರು ಸರ್, ಒಂದು 100 150 ಜನ ಇದ್ರು ಹುಡುಗರು.
150 ಜನ. ಏಟಾಗಿದೆಯಾ?
ಹುಡುಗರಿಗೆ ಆಗಿದೆ, ಮಕ್ಕಳಿಗೆ ಆಗಿದೆ.
ಗಾಯಗಳಾಗಿದೆಯಾ? ಆಗಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ujire. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.